ಡೆಲ್ಲಿ ಸ್ಟೇಷನ್ ಬಂದು ಇಳಿದಿದ್ದೀವಿ. 37 ಅವರ್ಸ್ ತಗೊಂಡಿದೆ ಕರೆಕ್ಟಾಗಿ.
हमारे लिए एमएसएमई का मतलब है
ಡೆಲ್ಲಿ ಸ್ಟೇಷನ್ ಇದು.
Micro, small and medium enterprise.
ಇಲ್ಲಿಂದ ನಮಗೆ ಬಸ್ ಇರುತ್ತೆ ಹರಿದ್ವಾರ್ಗೆ. ಹಾಯ್, ಹಲೋ, ನಮಸ್ಕಾರ. ಬನ್ನಿ ನಮ್ಮ ಜೊತೆ ಹರಿದ್ವಾರ್ಗೆ. ಇವಾಗ ಹರಿದ್ವಾರ್ಗೆ ಇಲ್ಲಿಂದ ಬಸ್ಸು. ಇದೆಲ್ಲ ಲಗೇಜು, ಇದೆಲ್ಲ ನಮ್ಮ ಟ್ರಿಪ್ ಅವರೇನೆ. ಇದು ರೈಲ್ವೆ ಸ್ಟೇಷನ್ ಡೆಲ್ಲಿದು ನೋಡಿ. ಇಲ್ಲಿ ಆಟೋ ಎಲ್ಲ ಸಿಗುತ್ತೆ ನಿಮಗೆ. ನಮಗೆ ಬಸ್ ಅರೇಂಜ್ಮೆಂಟ್ ಆಗಿದೆ. ಇಲ್ಲಿಂದ ನಾವು ಹರಿದ್ವಾರ್ಗೆ ಹೋಗ್ತಾ ಇದ್ದೀವಿ. ಇದು ಅಕ್ಷರಧಾಮ. ನಾವು ಹೋಗ್ತಾ ಇದ್ರೆ ಟ್ರೈನಲ್ಲಿ ಕಾಣಿಸುತ್ತೆ, ಸಾರಿ, ಬಸ್ಸಲ್ಲಿ ಹೋಗ್ತಾ ಇದ್ರೆ ಹರಿದ್ವಾರ್ಗೆ ಹೋಗ್ತಾ ಇದೀವಲ್ಲ, ಬಸ್ಸಲ್ಲಿ ಹೇಳ್ತಾ ಇದ್ದಾರೆ ಕಾಣಿಸ್ತಾ ಇದೆ ನೋಡಿ ಅಂತ. ಚೆನ್ನಾಗಿದೆ, ನಾನು ಮುಂಚೆನೇ ಹೋಗಿದ್ದೀನಿ. ಇದೆ ಅಕ್ಷರಧಾಮ. ಹರಿದ್ವಾರ್ ಹೋಗೋ ಜಾಗದಲ್ಲಿ ಮಧ್ಯದಲ್ಲಿ ಊಟಕ್ಕೆ ನಿಲ್ಸಿದ್ದಾರೆ ಅವರು. ನೋಡಿ, ಶೂ ಡಾಬಾ ಅಂದ್ಬಿಟ್ಟು ಎಷ್ಟು ಮಸ್ತಾಗಿದೆ ನೋಡಿ. ಇದೇ ಬಸ್ಸಲ್ಲಿ ಬಂದಿರೋದು ನಾವು, 40 ಜನ. ಕ್ಲೈಮೇಟ್ ಅಂತ ಸೂಪರ್ ಆಗಿದೆ.
ಚಾರ್ಧಾಮ್ ಯಾತ್ರೆಯಲ್ಲಿ ಬದ್ರಿ ಕೇದಾರ್ನಾಥ್. ಬದ್ರಿನಲ್ಲಿ ನಾನು ಹೇಳಿದ್ನಲ್ಲ, ಕೇದಾರ್ನಾಥ್ ಮೋಕ್ಷ ಕ್ಷೇತ್ರ, ವೈರಾಗ್ಯ ಪೀಠ ಇದು. ನಮ್ಮಲ್ಲಿ ಪಂಚಭೂತ ತತ್ವಗಳು ಹೇಗಿದ್ದಾವೋ ಪಂಚಾಚಾರ್ಯರು ನಮ್ದು ವೀರಶೈವರಲ್ಲಿ ಇರೋದು ಪಂಚಾಯತ್ರಲ್ಲಿ ಅದೊಂದು ನಮ್ದು ವೈರಾಗ್ಯ ಪೀಠ ಕೇದಾರ್ನಾಥ್. ಈ ಕೇದಾರ್ನಾಥದ್ದು ನಮ್ಮ ಪಂಚಪೀಠದಲ್ಲೇ ಒಬ್ಬರದ್ದು ಪೀಠ, ಕೇದಾರ್ ಪೀಠದವರೇ ಮಾಡೋದು, ಪೂಜೆ ಮಾಡೋದು. ನಮ್ಮ ಲಿಂಗಾಯತ ಮಾಡೋದು, ವೀರಶೈವರೇ ಮಾಡೋದು. ಅಲ್ಲಿ ಮುಕ್ತಿಯನ್ನ ಯಾರು ಬೇಡ್ಕೊಂತೀರಾ, ಇಲ್ಲಿ ಬಂದಿರೋದೇ ಮೋಕ್ಷ ಪ್ರಧಾನ ಕ್ಷೇತ್ರ ಇದು. ಮೋಕ್ಷದಾಯಿನಿ ಗಂಗೆನಲ್ಲಿ ಮಿಂದು ಮೋಕ್ಷವನ್ನ ಅಪೇಕ್ಷೆ ಪಡಿ. ಅಪೇಕ್ಷೆ ಪಟ್ಟಾಗ ಆ ಕೇದಾರನಾಥನ ದರ್ಶನ ಆರಾಮಾಗುತ್ತೆ. ಕೇದಾರನಾಥನ ದರ್ಶನದ ಮುಖಾಂತರ ನಾವು ಮೋಕ್ಷವನ್ನು ಪಡಿಬೇಕು. ಪಾಂಡವರಲ್ಲಿ ಧರ್ಮರಾಯ ಒಬ್ಬನಿಗೆ ಮೋಕ್ಷ ಸಿಕ್ಕಿದ್ದು, ಮಿಕ್ಕವರೆಲ್ಲರೂ ಅವ್ರು ಎಷ್ಟೇ ಶ್ರಮ ಪಟ್ಟರು ಅವ್ರಿಗೆ ಮೋಕ್ಷ ಕೊಡ್ಲಿಲ್ಲ. ಆ ಮೋಕ್ಷ ಕೊಡ್ಬೇಕಂದ್ರೆ ಕೈಲಾಸದಲ್ಲಿರೋ ಭಗವಂತನ ಹುಡುಕೊಂಡು ಕೇದಾರಕ್ಕೆ ಬರ್ತಾರೆ. ಅಲ್ಲಿ ಬಂದಾಗ ಆ ಭಗವಂತ ಏನ್ ಹೇಳ್ತಾನೆ, ಇವರೆಲ್ಲ ಪಾಪಿಗಳು, ಗುರುಗಳನ್ನ ಕೊಂದ್ರು, ಮಾವನ್ನ ಕೊಂದ್ರು, ಅಣ್ಣಂದಿರ ಕೊಂದ್ರು, ಎಲ್ಲಾರನ್ನೂ ಕೊಂದ್ರು. ಇವ್ರಿಗೆ ಯಾಕೆ ನಾನು ಈಸಿಯಾಗಿ ಕೊಡ್ಲಿ? ಮೋಕ್ಷ ಅಂದ್ರೆ ಅಷ್ಟು ಬೇಗ ಸಿಕ್ಕಲ್ಲ. ಮನುಷ್ಯ ತನ್ನ ಎಲ್ಲಾ ಕರ್ಮಗಳನ್ನ ಕಳೆದ್ಮೇಲೆ ಅಷ್ಟನ್ನೆಲ್ಲ ಇವ್ರು ಕಳ್ಕೊಳ್ಳೋವರೆಗೂ ನಾನು ಕೊಡಲ್ಲ ಮೋಕ್ಷ ಅಂತ ಹೇಳಿ, ಅಲ್ಲಿದ್ರೆ ತಾನೇ ನನ್ನನ್ನು ಅವ್ರು ಕಾಡೋದು ಅಂತ ಹೇಳ್ಬಿಟ್ಟು ಬಂದ್ಬಿಡ್ತಾನೆ. ಬರೋ ಮೊಮೆಂಟಲ್ಲಿ ಇವ್ರು ರೋಡಲ್ಲಿ ಎಲ್ಲಿ ಯಾರೇ ಬಂದ್ರು ಅಬ್ಸರ್ವ್ ಮಾಡ್ತಿರ್ತಾನೆ ಭೀಮ. ಯಾವ ರೂಪದಲ್ಲಿ ಹೋಗ್ತಾರ ಸ್ವಾಮಿ, ಎಲ್ಲೂ ಕಾಣಿಸ್ತಾ ಇಲ್ವಲ್ಲ ಅಂತ. ಆಗ ಅವರು ಬಸವನ ರೂಪ ತಾಳ್ತಾರೆ. ಬಸವನ ರೂಪದಲ್ಲಿ ಬಸವನಗಳ ಜೊತೆನಲ್ಲಿ ಹೋಗ್ತಾ ಇರ್ತಾರೆ ಹಸುಗಳ ಮಧ್ಯೆನಲ್ಲಿ. ಆಗ ಭೀಮ ಗುರುತಿಸ್ತಾನೆ. ಆಗ ಏನ್ ಮಾಡ್ತಾನೆ, ಆ ಬೆಟ್ಟದಿಂದ ಈ ಬೆಟ್ಟದ ಮಧ್ಯದಲ್ಲಿ ಕಾಲಿಟ್ಕೊಂಡು ನಿಂತ್ಕೊತಾನೆ. ಯಾಕೆಂದ್ರೆ ಸ್ವಾಮಿ ಹೋಗಕ್ಕಾಗಲ್ಲ, ಅವನನ್ನ ದಾಟಿ ಹೋಗಲ್ವಲ್ಲ ಮುಂದೆ. ಆಗ ಅವ್ರನ್ನ ಹಿಂದೆ ಬಾಲ ಇಟ್ಕೊಂಡ್ ಬಿಡ್ತಾನೆ. ಆ ಬಾಲವನ್ನ ಅವರು ಕೊಡೋದಾಗ, ಹಿಂಗೆ ತಲೆ ಕೊಡೋದಾಗ ಬಿದ್ದಂತ ಜಾಗಗಳು ಪಂಚಕೇದಾರ. ಇಲ್ಲಿರೋದು ಕೇದಾರಲ್ಲಿ 5 ಕ್ಷೇತ್ರಗಳಿದಾವೆ ಪಂಚಕೇದಾರ. ಆ ಯಾತ್ರೆ ಮಾಡೋದು ಸ್ವಲ್ಪ ಕಠಿಣ. ಅಂದ್ರೆ ಎಲ್ಲಾ ಯಮುನೋತ್ರಿ, ಗಂಗೋತ್ರಿ, ಬದ್ರಿ, ಕೇದಾರು ಎಷ್ಟು ಮಹಿಮೆ ಇದೆ ಅಂದ್ರೆ, ಅಲ್ಲಿ ಬಿಸಿನೀರಿನ ಕುಂಡ ಒಂದಿರ್ತದೆ, ತಣ್ಣೀರಿನ ಕುಂಡ ಇರ್ತದೆ. ಆ ಬಿಸಿನೀರು ಎಲ್ಲಿಂದ ಬರ್ತದೆ ಅಂತ ಯಾರಿಗೂ ಗೊತ್ತಿಲ್ಲ. ಅದು ಎಷ್ಟು ಚೆನ್ನಾಗಿರ್ತದೆ ಅಂದ್ರೆ, ಲಕ್ಷಾಂತರ ಜನ ಬಂದು 6 ತಿಂಗಳು ಸ್ನಾನ ಮಾಡಿದ್ರು ಒಂದು ಚೂರು ಗಲೀಜಿರಲ್ಲ. ಅಷ್ಟು ನೀರು ಬರ್ತದೆ, ಎಲ್ಲಿ ಬರ್ತದೆ ಗೊತ್ತಿಲ್ಲ. ಅಷ್ಟು ಬಿಸಿ ನೀರಿನ ಕುಂಡಗಳಿದಾವೆ. ಅದು ಇಲ್ಲಿನ ಕ್ಷೇತ್ರದ ಮಹಿಮೆ. ಯಾಕೆಂದ್ರೆ ಅಲ್ಲಿ ಸ್ನಾನ ಮಾಡೇ ನೀವು ದೇವ್ರನ್ನ ದರ್ಶನ ಮಾಡ್ಬೇಕು ಅನ್ನೋದು. ಕೆಲವೊಬ್ರು ತುಂಬಾ ಮಾನಸಿಕವಾಗಿ ಗಟ್ಟಿಯಾಗಿರೋರೆಲ್ಲ ಅಲ್ಲೇ ನದಿ, ಯಮುನಾ ನದಿದು ಮೇಲಿಂದ ಯಮುನೆ ಹರಿತಾಳೆ, ಅಲ್ಲಿ ನಿಂತ್ಕೊಂಡು ಸ್ನಾನ ಮಾಡ್ತಾರೆ ಯಮುನಾ ನದಿನ. ಅದನ್ನು ಮಾಡ್ಬೋದು. ಮಿಕ್ಕಿದ ಎಲ್ಲಾ ಪ್ಲೇಸಲ್ಲೂ ಬಿಸಿನೀರಿನ ಕುಂಡ ಐತೆ. ಗಂಗಾ ನದಿ ಹತ್ರ ಮಾಡ್ಬೋದು. ನಾವೆಲ್ಲ ಗಂಗಾ ನದಿನಲ್ಲಿ ಬಿಸಿನೀರಿನ ಕುಂಡ ಸ್ನಾನ ಮಾಡ್ಬೋದು. ಕೇದಾರಲ್ಲಿ ಗೌರಿ ಕುಂಡದಲ್ಲಿ ಸ್ನಾನ ಮಾಡ್ಬೋದು. ಹರಿದ್ವಾರದಲ್ಲಿ ಬದ್ರಿನಾಥಲ್ಲೂ ಮಾಡ್ಬೋದು. ಯಮುನೋತ್ರಿಗೆ ಒಂದಕ್ಕೆ ನೀವು ಒಂದ್ ಜೊತೆ ಬಟ್ಟೆ ಎತ್ಕೊಂಡು ಬರ್ತೀನಿ ಅಂದ್ರೆ ಮೇಲ್ಗಡೆ ಇದೆ ಅದು ಬಿಸಿನೀರಿನ ಕುಂಡ. ಇವೆಲ್ಲ ಕೆಳಗಡೆನೆ ಸಿಕ್ಬಿಡ್ತವೆ, ಅದು ಮಾತ್ರ ಮೇಲೆ ಇರೋದು. ಅಲ್ಲಿ ನೀವು ಬಟ್ಟೆ ತಗೊಂಡ್ ಬಂದ್ರೆ, ಯಾಕೆಂದ್ರೆ ಜಾನಕಿ ಚಟ್ಟಿಯಿಂದ ನಾವು ಹೊರಡ್ಬೇಕಂದ್ರೆ ಸ್ನಾನ ಮಾಡಿ ಹೊರಟಿರ್ತೀವಲ್ಲ, ಅಲ್ಲಿ ಮಾಡ್ತೀನಿ ಅನ್ನೋರು ಒಂದೊಂದ್ ಜೊತೆ ಬಟ್ಟೆ ಹಿಡ್ಕೊಂಡ್ ಯಾರಾದ್ರೂ ಅಕ್ಕಿ ತಗೊಂಬಂದಿದ್ರೆ ಬೇಕಾದ್ರೆ ಒಂದ್ ಹೊಸ ಖರ್ಚಿಗೆ ತಗೊಂಡು ಒಂದ್ ಸ್ವಲ್ಪ ಒಂದಿಷ್ಟು ಅಕ್ಕಿನ ಅದನ್ನ ಹಾಕಿ ಕಟ್ಟಿ ಕೊಡಿ, ಅದು ನೈವೇದ್ಯದ ರೂಪದಲ್ಲಿ ಬರುತ್ತೆ. ಅದು ಅಲ್ಲಿ ಗಂಗಾ ಹರಿದ್ವಾರದಲ್ಲಿ ಮುಖ್ಯವಾಗಿ ಇರ್ತಕ್ಕಂಥ ಜಾಗ ಅದು. 1ನೇ ಶತಮಾನದಲ್ಲಿ ರಾಜ ವಿಕ್ರಮಾದಿತ್ಯ ಕಟ್ಟಿದಂತ ಜಾಗ ಇದು. 1ನೇ ಶತಮಾನ ಅಂದ್ರೆ ಎಷ್ಟು, ರಾಜ ವಿಕ್ರಮಾದಿತ್ಯನ ಕತೆ ಕೇಳಿದ್ದೀರಲ್ಲ, ಅವನು ಕಟ್ಟಿದಂತ ಕ್ಷೇತ್ರ. ಇಲ್ಲಿ ಬ್ರಹ್ಮಕುಂಡ ಅಂತ ಹೇಳಿದೆ. ಇದು ಪುರಾಣ ಕಥೆಗಳಲ್ಲಿ ಬ್ರಹ್ಮದೇವ ಇಲ್ಲಿ ತಪಸ್ಸನ್ನ ಮಾಡಿ ಗಂಗೆಯನ್ನಲ್ಲಿ ಸ್ನಾನ ಮಾಡಿ ಬಿದ್ದು ವೇದಗಳ ಅಧ್ಯಯನ ಮಾಡಿದ್ರು ಅಂತ ಹೇಳ್ತಾರೆ. ಸೊ ಈ ಬ್ರಹ್ಮಕುಂಡದಲ್ಲಿ ನಮ್ಮ ಪಾತಿವ್ರತೆಯನ್ನ ಹೊಂದಿರ್ತಕ್ಕಂಥ ಜಾಗ. ಅದಕ್ಕೆ ಅರಕೆ ಪುಡಿಗೆ ಅಲ್ಲಿ ಅತ್ಯಂತ ಮಹತ್ವವಾಗಿರ್ತಕ್ಕಂಥದ್ದು. ಸೊ ಈ ಚಾರ್ಧಾಮ್ ಯಾತ್ರೆ ಯಾರೇ ಮಾಡ್ಲಿ, ಮತ್ತೆ ಶೈವರು ಮಾಡ್ಲಿ, ಸೊ ಯಾರೇ ಮಾಡಿದ್ರು ಸಹ ಹರಿ ಮತ್ತೆ ಹರ. ಇವಾಗ ಚಾರ್ಧಾಮ್ ಯಾತ್ರೆ ಕೇದಾರ್ಗೆ ಹೋಗ್ತಾರೆ, ವೈಶ್ಯರೆಲ್ಲ ಶೈವರೆಲ್ಲ ಅಲ್ಲಿಗೆ ಹೋಗ್ತಾರೆ, ವೈಶ್ಯರೆಲ್ಲ ಇದಕ್ಕೆ ಹರಿದ್ವಾರನ ಬದ್ರಿನಾಥನ ನೋಡಕ್ ಹೋಗ್ತಾರೆ. ಯಾರೇ ನೋಡಕ್ ಹೋದ್ರೆ ಹೋಗ್ಬೇಕು. ಅದಕ್ಕೆ ಅದನ್ನ ಅರಕೆ ಪೌಡಿ ಅಂತ ಕರೀತಾರೆ. ಒಂದು ಚಿಕ್ಕದಾಗಿ ಕುಂಡದ ರೂಪದಲ್ಲಿ ಅಲ್ಲಿ ಇದೆ ಅದು. ಅಲ್ಲಿ ನಿಂತು ನಾವು ಸ್ನಾನ ಮಾಡ್ಬೋದು. ಅದೇ ಜಾಗದಲ್ಲೇ ಯಾರ್ಯಾರೋ ಗಂಗಾರತಿಗೆ ಬರ್ತಿರ್ತಾರೆ, ಅವರೆಲ್ಲ ಮಾಡ್ತಾರೆ. ಕೇದಾರ್ನಾಥದಲ್ಲೂ ಸಂಜೆ ಆರತಿ ನಡೀತದೆ. ನಾವು ಬೇಗ 3:15ರಿಂದ 1 ಗಂಟೆಗಳ ಕಾಲ ಕೇದಾರ್ನಾಥದಲ್ಲಿ ಆರತಿ ನಡೆಯುತ್ತೆ. ಹೊರಗಡೆ ಬಂದು ವಿಶ್ವನಾಥ ಇದಕ್ಕೆ ಕೇದಾರ್ನಾಥಕ್ಕೆ ಆರತಿ ಬರುತ್ತೆ. ಒಳಗಡೆ ಅಲ್ಲ, ಹೊರಗಡೆನೆ ಮಾಡ್ತಾರೆ. ಅದನ್ನು ಅಲ್ಲಿ ನೋಡ್ಬೋದು ನಾವು. ಇನ್ನ ಇಲ್ಲಿರ್ತಕ್ಕಂಥ ಚಂಡಿದೇವಿ, ನಾನು ಹೇಳಿದೆ ಶಂಭು ನಿಶಂಬರ ವಧೆ ಮಾಡಿದಂಥ ಸಮಯದಲ್ಲಿ ಕಾಳಿಕಾ ರೂಪದಲ್ಲಿರ್ತಕ್ಕಂಥ ಚಂಡಿ, ಅವಳಿಗೆ ಚಾಮುಂಡಿ ಅಂತ ನಾವು ಚಾಮುಂಡೇಶ್ವರಿ ಅಂತ ಹೇಳ್ತಾರೆ. ಹಾಗೆ ಇದು ಚಂಡಿಯ ರೂಪದಲ್ಲಿ ಬಂದಂಥ ತಾಯಿ, ನೀಲ ಬೆಟ್ಟದ ಮೇಲೆ ಇರ್ತಕ್ಕಂಥ ತಾಯಿ ಇವಳು. ಇಲ್ಲಿ ಬೆಟ್ಟದ ಮೇಲೆ ಇರ್ತಕ್ಕಂಥವಳು, ಅವಳನ್ನ ಆರಾಧನೆ ಮಾಡ್ತೀವಿ ನಾವು. ಆಷಾಢ ಮಾಸದಲ್ಲಿ ಬಂದಿರ್ತಕ್ಕಂಥದ್ರಿಂದ ಇದು ಒಳ್ಳೆ ಟೈಮಲ್ಲೇ ಬಂದಿದ್ದೀವಿ ಒಂದು ರೀತಿಯಲ್ಲಿ. ಹಾಗಾಗಿ ಇಲ್ಲಿ ಒಂದು ಹಂತದಲ್ಲಿ ಆ ದೇವಿನ ಮಾನಸಿಕವಾಗಿ ನಾವು ಪೂಜೆ ಮಾಡ್ಬೋದು, ಅಲ್ಲಿ ಹೋಗಿ ಮಾಡ್ಬೋದು.
ಇವಾಗ ಅದಕ್ಕೂ ಹೋಯ್ತಾರಾ?
ಇದೆಲ್ಲ ನೀವು ಹುಡುಕ್ತೀನಿ ಅಂದ್ರೆ ಸ್ಕಂದ ಪುರಾಣದಲ್ಲಿ ನೀವು ಹುಡುಕ್ಬೋದು. ಚಂಡಿದೇವಿ ಬಗ್ಗೆ ಕಥೆನ ಕೊಟ್ಟಿದ್ದಾರೆ, ಸ್ಕಂದ ಪುರಾಣದಲ್ಲಿ ಸಿಗುತ್ತೆ ನಿಮಗೆ, ಅದನ್ನ ನೀವು ನೋಡ್ಬೋದು.
ಅದು ಇವತ್ತಾ ನಾಳೆನಾ?
ಬಂದಿದ್ದು 4 ಬಿಂದುಗಳ ಹನಿ ಬಿದ್ದಂತ ಕ್ಷೇತ್ರದಲ್ಲಿ ಈ ಹರಿದ್ವಾರನು ಒಂದು, ನಾಸಿಕ್ಕು, ಪ್ರಯಾಗ ಕ್ಷೇತ್ರ ಮತ್ತೆ ಉಜ್ಜಯಿನಿ, 4 ಕಡೆ 4 ಹನಿಗಳು ಬಿದ್ದಂತ ಕ್ಷೇತ್ರ ಅಂತ. ಅದಕ್ಕೆ ಈ ನದಿನಲ್ಲಿ ಅಮೃತದ ಅಂಶ ಇರುತ್ತೆ. ಸ್ನಾನ ಮಾಡಿದವ್ರಿಗೆಲ್ಲರಿಗೂ ನಾವು ಅಮೃತದಷ್ಟು ಸಮಾನ ಈ ನೀರು ಅಂತ ಹೇಳಿ. ಎಲ್ಲಾ ಕಡೆ 3 ವರ್ಷಕ್ಕೊಂದ್ಸರಿ ಒಂದು ಕಡೆ ಇಲ್ಲಿ ಕುಂಭಮೇಳಗಳು ನಡೀತವೆ, ಒಂದು ಕಡೆ 3 ವರ್ಷಕ್ಕೆ ಒಂದು ವರ್ಷದಲ್ಲಿ ಮಾಡ್ತಾರೆ. ಕೊನೆಯ 12ನೇ ವರ್ಷದಲ್ಲಿ ಯಾವಾಗಲೂ ಪ್ರಯಾಗ್ರಾಜಲ್ಲೇ ಯಾವಾಗಲೂ ಕುಂಭಮೇಳ ನಡೆಯೋದು. ಈ ಸರಿ 2027ಕ್ಕೆ ನಾಸಿಕಲ್ಲಿ ಕುಂಭಮೇಳ ಇದೆ. ಅಕ್ಟೋಬರ್ 2027 ಅಕ್ಟೋಬರ್ ನಾಸಿಕ್ ಕ್ಷೇತ್ರದಲ್ಲಿ ಕುಂಭಮೇಳ ಇರ್ತವೆ. 3ನೇ ತಿಂಗಳಲ್ಲಿ, 3ನೇ ವರ್ಷದಲ್ಲಿ. ಅಲ್ಲಿ ಬೇಕಾದ್ರೆ ಎಲ್ಲರೂ ಭಾಗವಹಿಸಬಹುದು. ನಾಸಿಕ್ ಕ್ಷೇತ್ರ ತುಂಬಾ ಚೆನ್ನಾಗಿದೆ. ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ ಇದೆ. ಮತ್ತೆ ಸೀತಾದೇವಿಯನ್ನ ನಾಸಿಕಲ್ಲಿ ರಾಮ ದೇವರು ಬಂದು ಒಂದು ಗುಹೆನಲ್ಲಿ ಅಲ್ಲಿ ತಪಸ್ಸಿಗೆ ಕೂರಿಸ್ಬಿಟ್ಟು ಅವಳನ್ನ ಅಲ್ಲಿಂದ ಹೊರಟಂತ ಕ್ಷೇತ್ರ ಅದು. ಆಹುತಿ ಆಗಿರುವಂತ ಸ್ಥಳ. ಸತೀದೇವಿ ಪಾರ್ವತಿ ನಂತರ ಸತೀದೇವಿಯ ದಹನ ಆದಂತ ಕ್ಷೇತ್ರ ಅದು. ದಕ್ಷ ಮಹಾರಾಜನ ಮಂದಿರ.